Bigg ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ ಮನೆಯಲ್ಲಿ ಏನೇನು ನಡೀತದೆ ನೋಡ್ಕೊಂಬರೋಣ. ಇವಾಗ ಇಲ್ಲಿ ನೋಡ್ಬೋದು ನೀವು, ತುಕಾಲಿ ಸಂತೋಷ್ ಅವರಿಗೆ ನಾಯಿ ಹೊಡೆದಂಗೆ ಹೊಡಿತಿದ್ದಾರೆ ದಿಂಬಿಂದ. ಯಾರ್ಯಾರಿದ್ದಾರೆ? ತನಿಷಾ ಅವರಿದ್ದಾರೆ, ನಮ್ರತಾ ಅವರಿದ್ದಾರೆ, ಡ್ರೋನ್ ಪ್ರತಾಪ್ ಅವರಿದ್ದಾರೆ. ಹಿಂದೆ ವರ್ತೂರು ಸಂತೋಷ್ ಅವರು ಕುತ್ಕೊಂಡು ನೋಡ್ತಾ ಇದ್ದಾರೆ. ದಿಂಬಿಂದ ಹೊಡೆದು ಹೊಡೆದು ಎದ್ದು ಓಡಿಸೇ ಬಿಟ್ರು. ಅದು ಏನೋ ಕಾಮಿಡಿ ನಡೀತಾ ಇರುತ್ತೆ. ಆ ಟೈಮಲ್ಲಿ ಥೂ ಥೂ ಅಂತ ಉಗಿದು ಎಲ್ಲರೂ ದಿಂಬಿಂದ ಹೊಡಿತಾ ಇರ್ತಾರೆ. ಏನೋ ಒಂದು ಮಾಡಿರ್ತಾರೆ, ಅದ್ರ ಸಲುವಾಗಿ ಬೀಳ್ತಾ ಇರ್ತವೆ ಏಟುಗಳು. ಹಿಂದೆ ವರ್ತೂರು ಸಂತೋಷ್ ಅವರು ಆ ವರ್ತೂರು ಸಂತೋಷ್ಗೆ ಹೇಳ್ತಾ ಇರ್ತಾರೆ ತುಕಾಲಿ ಸಂತೋಷ್, ಅಣ್ಣ ಕಾಪಾಡೋಣ ಕಾಪಾಡೋದು ಏನು ಕುತ್ಕೊಂಡಿದ್ಯಾ ನೋಡ್ತಾ ನಗ್ತಾ ಇದೆಯಾ, ಬಂದು ಕಾಪಾಡೋಣ, ನೀನೊಬ್ಬ ಫ್ರೆಂಡ ಹಂಗೆ ಹಂಗೆ ಅಂತ ಕಾಮಿಡಿಗೆ ಹೇಳ್ತಾ ಇರ್ತಾರೆ. ಆಮೇಲೆ ವರ್ತೂರು ಸಂತೋಷ್ ಅವ್ರು ಹೇಳ್ತಾರೆ, ಇನ್ನೂ ಹೊಡೀರಿ ಇನ್ನೂ ಹೊಡೀರಿ ಇನ್ನೂ ಹೊಡೀರಿ ಅಂತ ಇರ್ತಾರೆ. ಏನಣ್ಣ ನೀನು ಅಂತ ಫುಲ್ಲು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಅಂತಲೇ ಹೇಳ್ಬೋದು, ಹೊಡ್ಸ್ಕೊಂಡು ಮ್ಯಾಟ್ರ್ ಇದಾಗಿರೋದು. ಅದಾದ ಮೇಲೆ ಇಲ್ಲಿ ನೋಡ್ಬೋದು ನೀವು, ಕ್ಯಾಪ್ಟನ್ ರೂಮಲ್ಲಿ ಸಂಗೀತ ಅವರು ಮಲ್ಕೊಂಡಿದ್ದಾರೆ. ತುಂಬ ಹೊತ್ತಿಂದ ಒಂದೂವರೆ ಗಂಟೆ ಆಯಿತು ಅವ್ರು ಅಲ್ಲೇ ಮಲಗಿದ್ದಾರೆ. ಆವಾಗ ಮಲಗಿದಾಗ ತನೀಶ್ ಅವರು ಬಂದು ವಿಚಾರಿಸ್ತಾರಂತಲೇ ಹೇಳ್ಬೋದು. ಇವಾಗ ನೆಕ್ಸ್ಟ್ ಫ್ರೇಮಲ್ಲಿ ನೋಡ್ಬೋದು ನೀವು, ತನೀಶ್ ಅವರು ಬಂದು are you okay ಅಂತ ಕೇಳ್ತಾರೆ. ಆಮೇಲೆ ಎದ್ದುಬಿಟ್ಟು ನೋಡಿ ಅಲ್ಲಿ ಮುಖ ತಿರುಗಿಸಿದಾರೆ ನೋಡಿ, ತನೀಶ್ ಅವ್ರ ಕಡೆ ಮುಖ ತಿರುಗಿಸ್ಬಿಟ್ಟು ಓಕೆ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ತಲೆ ನೋಯ್ತೈತೆ, ಆಮೇಲೆ ಕೋಲ್ಡ್ ಬಂದಿದೆ, ಅದಕ್ಕೆ ಮಲಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಮಲ್ಗಕ್ಕಾಗಲ್ಲಲ್ಲ, ಮಲ್ಗಕ್ಕಾಗುತ್ತಾ, ಸುಮ್ಮನೆ ಕೂತಿದ್ದೀನಿ ಅಂತ ಹೇಳ್ತಾರೆ. ಅವಾಗ ತನೀಶ್ ಅವರು ಓಕೆ ಓಕೆ ಅಂತ ಅಲ್ಲಿ ನೋಡಿ ಕೇಳ್ತಾ ಇದ್ದಾರೆ ಸಂಗೀತ. ಆ್ಯಕ್ಚುಲಿ ಕ್ಯಾಪ್ಟನ್ ರೂಮ್ ಹತ್ರನೇ ಇದ್ದಾರೆ. ಅವ್ರು ಕೇಳ್ತಾ ಇದ್ದಾರೆ ಹುಷಾರಾಗಿ ಏನಾದರೂ ಇದ್ದರೆ ಹೇಳಿ ಅಂದಾಗ ಏನಿಲ್ಲ ಪರವಾಗಿಲ್ಲ ಅಂತ ಹೇಳ್ತಾರೆ. ಆವಾಗ ಮುಗೀತು. ಅಲ್ಲಿಂದ ಕಂಪ್ರ ಮತ್ತೆ ಶಿಫ್ಟ್ ಆಗುತ್ತೆ. ಇಲ್ಲಿ ಮತ್ತೆ ತುಕಾಲಿ ಅವರಿಗೆ ಬೆಂಡತ್ತಾ ಇರ್ತಾರೆ. ಆ ಕಡೆಯಿಂದ ವಿನಯ್ ಅವರು ಬಂದು ಕೂಡ ಹೇಳ್ತಾರೆ, ಇನ್ನೂ ಬಾರಿಸ್ರಿ ಇನ್ನೂ ಬಾರಿಸ್ರಿ ಅಂತ. ಈ ಮನೆಯಲ್ಲಿ ನನಗೆ ಯಾರೂ ಒಬ್ಬರೂ ಸಪೋರ್ಟರ್ ಇಲ್ವಾ, ಅಲ್ಲ ನಾನು ಅಷ್ಟು ನಿನಗೆ ಟೇಕ್ ಕೇರ್ ಮಾಡ್ತೀನಿ ವಿನಯಣ್ಣ, ಏನು ನೀನು ಹಾಕ್ಕೊಡ್ತಾ ಇದೆಯಾ, ಬಂದು ಕಾಪಾಡೋಕ್ಕಾಗಲ್ವಾ ನನಗಂದಾಗ, ಏ ಇಲ್ಲ ಇಲ್ಲ ಇಲ್ಲ, ಇಲ್ಲೊಂದು ನಾಲ್ಕೈದು ಬೀಳಿ ಚೆನ್ನಾಗಿ ಬೀಳಿ ಹೊಡೀರಿ, ಇದು ಎಲ್ಲ ಕಮ್ಮಿ ಆಯಿತು, ಸೌಂಡ್ ಬರಬೇಕು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.